ಈಗ ದಲಿತರ ನೀವು ಈ ಹಣನ ದುರುಪಯೋಗ ಮಾಡಿದ್ದೀರಾ ಅಂತ ನಾವು ಆಪಾದನೆ ಮಾಡಿದಿರಿ. ಆಯ್ತು, ನೀವು ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟಿದ್ರ ಇಲ್ಲ ನಾವು ಹಣನ ದಲಿತರಿಗೆ 2000 ರೂಪಾಯಿ ಏನು ಕೊಟ್ರಿ, ಅಲ್ಲಿ ಒಕ್ಕಲಿಗರಿಗೂ 2000 ಕೊಟ್ಟಿದ್ದೀರಿ, ದಲಿತರಿಗೂ 2000 ಕೊಟ್ಟಿದ್ದೀರಿ ಅಂತ ಏನೋ ಸಬೂಬು ಹೇಳ್ತೀರಾ. ನೀವು ಐಬಿಗಳಿಗೆಲ್ಲ ಹೆಂಗೆ ದುಡ್ಡು ಹೋಗ್ತೈತಿದ್ದು ದಲಿತರಣ?
ಹುಡ್ಕಕ್ಕಾಗಲ್ಲ
ಏನು ದಲಿತರ ಹೋಗಿ ಐಬಿನಲ್ಲಿ ಕುತ್ಕೊಂತಾರೆ ಯಾರನ್ನ?
ಈಗ ಇವು 19.
ದಾಖಲೆ ಕೊಡ್ಲ ನಾನು? ಐಬಿಗಳು ಕೊಟ್ಟಿದ್ದೀರಾ, ಹುಲಿಗಳಿಗೆ ಕೊಟ್ಟಿದ್ದೀರಾ. ಏನು ಹುಲಿಗಳಲ್ಲಿ SC ಒಕ್ಕಲಿಗರು ಲಿಂಗಾಯತರು ಹುಲಿಗಳು ಹಿಡ್ಕೊಂಬಂದಿದ್ದೀರಾ ಯಾರನ್ನ? ಹೆಂಗ್ ಕೊಡ್ತೀರಾ ಮಾದೇವಪ್ಪನವ್ರೆ? ನಿಮ್ಮ ಆತ್ಮಸಾಕ್ಷಿ ಹೊತ್ಕೊಂಡಳಿ ಬೇರೆ ಏನಾನ ತಪ್ಪು ಮಾಡಿದ್ರೆ ನೀವು ಒಪ್ಕೊಂತ ಇದ್ರ?
ಕೊಡಿ ಅದು ಆ ಥರದ್ದು ನಿಮ್ಗೆ ಇದ್ರೆ ಕೊಡಿ ಅದನ್ನ ಪ್ಲೀಸ್
ನಿಮ್ಮ ಆತ್ಮಸಾಕ್ಷಿಗೆ
ತಪ್ಪು ಮಾಡಿದ್ರಿ ಅಂತ ಹೇಳ್ಬಿಡಿಯಪ್ಪ.
ಆ ಥರ ಹುಲಿ ಆನೆಗಳಿಗೆ ಕೊಟ್ಟಿರೋದಿದ್ರೆ ಪ್ಲೀಸ್ ಗಿವ್,
ಕ್ವಶನ್ ಹಾಕೊಳ್ಳಿ, ನಾನು ಬೇರೆ ಏನು ಕೇಳಲ್ಲ. ನಿಮ್ಮ ಆತ್ಮಸಾಕ್ಷಿ ಕ್ವಶನ್ ಹಾಕೊಳ್ಳಿ. ನೀವೊಬ್ಬ ಆ ದಲಿತ ಮುಖಂಡರಾಗಿ ನಿಮಗೆ ಸರಿ ಅನ್ಸ್ತಾರೆ, ನಿಮ್ಮಿಷ್ಟ ಏನಾನ ಮಾಡ್ಕೋಗಿ.
ಪ್ಲೀಸ್ ಪ್ಲೀಸ್ ಕೊಡಿ. ಈಗ ಮಾನ್ಯ ಅಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರು ಒಂದು ಸಲಹೆ ಕೊಟ್ಟಿದ್ದಾರೆ. ಈ ಒಂದು ಬಡ್ಜೆಟ್ ಮಾಡಿ ಈ ಹಣ ಅಲೋಕೇಟ್ ಆಗುವಾಗ ಸೋಷಿಯಲ್ ವೆಲ್ಫೇರ್ ಅವರು ಮಸ್ಟ್ have A ಸೇ. ಅದು ಕರೆಕ್ಟ್. ನಾನು ಸ್ಟೇಟ್ ಕೌನ್ಸಿಲ್ ಈ ಮಾತನ್ನು ಹೇಳಿದ್ದೀನಿ. ನೀವು ಬಡ್ಜೆಟ್ ಮಾಡುವಾಗ ಬೇರೆ ಬೇರೆ ಇಲಾಖೆ ಮಾಡುವಾಗ ನೀವು ಏನು ಪ್ರೋಗ್ರಾಮ್ ಮಾಡ್ತೀರಿ, ಎಷ್ಟು ಜನಸಂಖ್ಯೆ ಇದೆ, ಅದನ್ನು ನೋಡಿ ನಮಗೆ ಇನ್ವಾಲ್ವ್ ಮಾಡಿ ಮಾಡಬೇಕು ಅಂತ ಹೇಳಿದ್ರಿ. Has given a very good suggestion. I also told in the state
ಏ ಕೂತ್ಕೊಳ್ಳಿ ನೇಮಿರಾಜ್, ನೇಮಿರಾಜ್ ಪ್ರತಿಯೊಂದಕ್ಕೆ ಏನ್ ಮಾತಾಡ್ತೀರಾ?
ಏನಪ್ಪ ಹೇಳ್ತೀನಿ,
ಸಜೆಷನ್ ಕೊಡ್ಲಿಕ್ಕಿಲ್ಲ, ಹೇಳಲಿಕ್ಕಿಲ್ಲ, ಉತ್ತರ ಕೊಡ್ಲಿಕ್ಕಿಲ್ಲ.
ನೀವು ಹೇಳಿದರೆ ನಾನು ಅದು has given a good suggestion.
ನೇಮಿರಾಜ್ ಕೂತ್ಕೊಳ್ಳಲ್ಲಿ.
ನಾವು ಅದನ್ನು ಚರ್ಚೆ ಮಾಡಿದ್ದೀವಿ. ಫೈನಾನ್ಸ್ ಅವ್ರಿಗೆ ಹೇಳಿದ್ದೀನಿ, ಮುಖ್ಯಮಂತ್ರಿಗಳ ಗಮನಕ್ಕೂ ತಂದು ಮೊನ್ನೆ ನಡೆದಂಥ ಸ್ಟೇಟ್ ಕೌನ್ಸಿಲಲ್ಲಿ ಅದು ಆ ಥರ ಆದಾಗ ಹೆಚ್ಚು ಪರಿಣಾಮಕಾರಿ ಆಗುತ್ತೆ. ಮತ್ತು ಪವರ್ಗೆ ಎಲ್ಲಿ ಕೊಟ್ಟಿದ್ದೀರಿ ಅಂತೇಳಿ ನಾವು ಎಲ್ಲ ಇಲಾಖೆಗೂ ನಿಮಗೆ ಕೊಟ್ಟಂಥ ಹಣದಲ್ಲಿ ಫಲಾನುಭವಿಗಳ ಸಂಖ್ಯೆಯನ್ನು ಕೊಡಬೇಕು. ಅದು ಕೊಡಲಿ ಓವರ್ ಎಂಡ್ ಬಾಲ ಕಟ್ಟಿದರೆ you should surrender the money back to the social welfare meet reappropriate ಮಾಡ್ತೀವಿ ಅಂತ ಹೇಳಿ ಸ್ಟ್ರಿಕ್ಟಾಗಿ ಹೇಳಿದ್ದೀವಿ.
7D ಬಂದಿದ್ದು ನಿಮ್ಮ ಕಾಲದಲ್ಲ, ನಮ್ಮ ಕಾಲದಲ್ಲ. 7D ಬಂತಲ್ಲ ಸರ್, ಮೊನ್ನೆ ಅಧ್ಯಕ್ಷ 7D ಅಂತ ಹೇಳಿದ್ರಲ್ಲ, ಅಲ್ಲಲ್ಲ ನಿಮ್ಮ ಕಾಲದಲ್ಲೇ ಮಾಡಿದ್ದು, ನೀವೇ ಇವಾಗ ತೆಗೆದಿದ್ದೀರಾ.
ಅಲ್ಲ, ಎಲ್ಲ ನಮ್ಮ ಕಾಲದಲ್ಲೇ ಚಂದ್ರಪ್ಪ. ನಾನು ನೋ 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 ನಾನು ಏನು ಹೇಳಿದೆ?
ಅದು ತೆಗೆದಿದ್ದೀರಾ, ಬೇರೆ ರೂಪದಲ್ಲಿ 35,000 ಕೋಟಿ ಕೊಟ್ಟಿದ್ದೀರಾ.
ನಾನೇನು ಹೇಳಿದೆ?
35,000 ಕೋಟಿ ಸರ್. ಸರ್ ಮಾನ್ಯ ಮಂತ್ರಿಗಳೇ, ಅಲ್ಲ ಒಂದ್ ನಿಮಿಷ ಇರಪ್ಪ
7D BJP ಕಾಲದಲ್ಲಿ 8,000 ಕೋಟಿ ಇದಾಯ್ತು, ಕಾಂಗ್ರೆಸ್ ಕಾಲದಲ್ಲೂ ಆಯ್ತದ.
ಸರ್, ಕೊಟ್ಟಿರೋದು ನಿಜ ಸರ್, ನಾನು ಹೇಳಿದ್ದು.
I have never said only one
Chandrappa ಉತ್ತರ ಕೊಡ್ಲಿ.
ಅದನ್ನ ಹೇಳಿ.
miss. ನಾನು ನನಗೆ ಈ ಕಡೆ ಆಯ್ತು ಈ ಕಡೆ ಆಗಿಲ್ಲ ಅಂತ ಹೇಳಿಲ್ಲ. ಅಲ್ಲಿ ಹೇಗಾಯ್ತು, ಇಲ್ಲ ಆಯ್ತು.
ಶಾಂತನ್ ಗೌಡ್ರೆ.
ಆ 7Dನ ದುರುಪಯೋಗ ಆಗುತ್ತೆ ಅಂತ ಹೇಳಿ ಆ ಕಡೆ ಇದ್ದಾಗ 8,000 ಮಾಡಿದ್ರೆ ಈ ಕಡೆನೂ ಆಗಿದೆ. ವಿ ರಿಮೂವ್ಡ್ ಅಂತ ಹೇಳಿದ್ದೀನಿ.
Okay,
We removed 7D. ಹೀಗಾಗಿ ಈ ಯೋಜನೆ ಓವರ್ ಅಂಡ್ ಅಬೋ ಆಗಿದ್ರೆ ಆ ಇಲಾಖೆಗಳಿಗೆ ಸ್ಟ್ರಿಕ್ಟಾಗಿ ಹೇಳಿದ್ದೀವಿ, ಅವರು ನೀವು ಡೀಟೇಲ್ ಫರ್ನಿಶ್ ಮಾಡಬೇಕು, ಬೆನಿಫಿಷರಿ ಲಿಸ್ಟ್ ಕೊಡಬೇಕು ಅಂತೇಳಿ ಅದನ್ನು ಕೊಟ್ಟಿದ್ದೀವಿ.
ಸಂಗಮೇಶ್. ಓಕೆ,
ಹೀಗಾಗಿ ಗ್ಯಾರಂಟಿ ಯೋಜನೆಗಳಲ್ಲಿರ್ತಕ್ಕಂಥ ಫಲಾನುಭವಿಗಳು SC STಗಳಿಗೆ ಮಾತ್ರ ಈ ಹಣ ಹೋಗುತ್ತೆ ಹೊರತು ಜನರಲ್ ಸ್ಕೀಮ್ಗೆ ಕೊಟ್ಟಿಲ್ಲ, ಕೊಡೋದಿಲ್ಲ.
ಕೇಳಿ. ಓಕೆ, ಆರ್ ಎಸ್ ಎನ್
ಹುಲಿ ಮತ್ತು ಆನೆಗಳು ಕೊಡೋದು ಅದು ಸೆಂಟ್ರಲ್ ಗೌರ್ಮೆಂಟ್ದು, ಅದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದೆ. ಯಾವುದು CSS scheme government of ಇಂಡಿಯಾದ್ದು ನಾವು ಇದು ಮಾಡ್ದಂಗೆ. ಅದೇ ಹೇಳಿದೆ, ಅದು ಫಲಾನುಭವಿ ಕೊಟ್ಟರೆ ನಾನು ಇಲಾಖೆಗೆ ಸ್ಟ್ರಿಕ್ಟಾಗಿ ಹೇಳಿದ್ದೀನಿ to furnish the detail. You are correct, they are not furnished. I have told them strictly in the nodal agency meeting as well in the state council meeting to furnish all those details. Every department should furnish. It is their founded duty.
Okay, ಆಯ್ತು.
ಅಲ್ಲ, ಶಕ್ತಿ ಯೋಜನೆ ಫಲಾನುಭವಿಗಳ ಪಟ್ಟಿ ಕೊಡ್ಲಿಲ್ಲ ಅಂದ್ರೆ
ಜನಾರ್ದನ್ ರೆಡ್ಡಿ ಅವರೇ,
ಪ್ರಾಬ್ಲಮ್ ಏನು ಅಂದ್ರೆ,
ಅವ್ರ ಮೇಲೆ ಆಕ್ಷನ್ ತಗೋತೀರಾ ಸರ್? ಒಂದ್ ನಿಮಿಷ.
ಜನಾರ್ದನ್ ರೆಡ್ಡಿ.
ಶಕ್ತಿ ಯೋಜನೆಯ ಫಲಾನುಭವಿಗಳ ಪಟ್ಟಿಯನ್ನು ಕೊಡ್ಲಿಲ್ಲ ಅಂದ್ರೆ ಅವ್ರ ಮೇಲೆ ಆಕ್ಷನ್ ತಗೋತೀರಾ? ನೀವು ಕಮಿಟ್ ಮಾಡಿ ಸರ್.
ಆಯ್ತು, ಪ್ರತಿಯೊಂದು ಅದು ಮಾಡ್ತಿದ್ದು ಮಾಡ್ತಂತ ಇಲ್ಲಿ
The act itself provides.
ಸರ್, ಹೌದು ಸರ್,
ಕೇಳಿದ್ರೆ ಆಗ್ತದ? ಬೇರೆ
ಕೇಳಿ
ನೀವು ಬಸ್ಸಲ್ಲಿ
ಬನ್ನಿ, ಒಮ್ಮೆ
ಸುನೀಲ್,
ಓಡಾಡಿರೋರ್ ಪಟ್ಟಿ ಕೊಡ್ಬೇಕು ನಾವ್ ಹೇಳೋ
ಪಟ್ಟಿ ಕೇಳ್ತೀರಿ,
ಸುನೀಲ್,
ಎಸ್ ಕೊಡ್ತೀನಿ,
ಪಟ್ಟಿ ಕೊಡ್ತೇನೆ ಅಂತ
ಅಲ್ಲ, ಒಂದು ಕ್ವಶನ್
ಇಲ್ಲಾಂದ್ರೆ ಪನಿಷ್ ಮಾಡಿ ಅಂತ
ಹೇಳಿದಾಗ
ಅವ್ರಿಗೆ ಯಾಕೆ
ಹೇಳ್ತೀರಿ.
ಸುನೀಲ್
ಕೇಳೋದು
ಅದು ಸರಿ ಇಲ್ಲದಿದ್ರೆ
ಕೇಳಿ
ಇಲ್ಲ ಇಲ್ಲ ಪನಿಷ್ ಮಾಡ್ತೀನಿ ಅಂತ
ಆಕ್ಷನ್
ಎಂತ ಲಿಮಿಟ್
ಹೇಳಿ.
ತಗೊಳ್ತಿಲ್ಲ ಅಂತ
ನೋಡಿ.
ಕೇಳಿ, ಕೊಡ್ಲಿಲ್ಲ ಅಂದ್ರೆ the very act itself
ಹೇಳ್ತೀರಿ, ಅದು ಮತ್ತೆ ನೋಡ್ತಾರೆ ಸರಿ ಉಂಟಾ ಇಲ್ವ ಅಂತೇಳಿ.
ನೀವು ಬರೀ ಕಾನೂನು
ಪ್ರತಿಯೊಂದಕ್ಕೂ ಕೂಡ
has got a
ಪಕ್ಷದಾಗ ಇರ್ಬೇಕು ನೋಡಿ ನೀವು.
ಪ್ರಶ್ನೆ ಕೇಳಿದ್ರೆ ಆಗ್ತದಾ?
penal clause. I will invoke penal clause. The very act itself provides penal clause. I will invoke penal clause.
Okay ಜನ,
ಅಲ್ಲ ಅಧ್ಯಕ್ಷರೇ, ಮಹಾದೇವಪ್ಪನವರು, ಡಾಕ್ಟರ್ HC ಮಹಾದೇವಪ್ಪನವರು, doctor HC Mahadevappa ಅವರು ಇವರು ಅಡ್ವೊಕೇಟ್ ಆಗಿ ಕೆಲಸ ಮಾಡ್ತಾರೆ.
okay Okay
But you are advocating a wrong cause.
ನಿಮ್ಮ ಪ್ರಭಾವ.
Okay. ಈಗ ಜನಾರ್ದನ್ ರೆಡ್ಡಿ ಅವರೇ, ಜನಾರ್ದನ್ ರೆಡ್ಡಿ ಅವರೇ,
ನಿಮ್ಮ ಆತ್ಮಸಾಕ್ಷಿ ಒಪ್ಕೊಳ್ದೇ ಇರೋ ಕೆಲಸನ ಅಡ್ವೊಕೇಟ್ ಮಾಡ್ತಾ ಇದ್ದೀರಾ. You are defending a very hopeless case.
ಈಗ ನಮಗೆ
No no no, ಇದು ವೆರಿ ಗುಡ್ ಕೇಸ್.
ಅಧ್ಯಕ್ಷರೇ, ಒಂದೇ ಒಂದು ನಿಮಿಷ
ಆತ್ಮಸಾಕ್ಷಿಗೆ ವಿರೋಧ ಆಗಿದೆ ಅಂದ್ರೆ ನಾನು ಇಲ್ಲಿ ಕೂತ್ಕೊಳ್ಳೋದೇ ಇಲ್ಲ.
ಓಕೆ
ಏ, ನಮ್ಗೆ ಗೊತ್ತೈತೆ ಬಿಡ್ರಿ, ಅದೇನು ನೀವು ಟೀಕೆ ಮಾಡೋರು, ನಾವು ಕೊಡೋರು.
ಅಧ್ಯಕ್ಷರೇ. ನಾನು ಕೇಳಿದ್ದು ಏನಕ್ಕಂದ್ರೆ ಸರ್, ಈಗ ಹಿರಿಯ ಸಚಿವರಿದ್ದಾರೆ. ಇವತ್ತು ಹಾಸ್ಟೆಲ್ ಹುಡುಗರಿಗೆ ಅವ್ರಿಗೆ ಊಟ ತಿಂಡಿಗೆ ದುಡ್ಡು ಕೊಡೋಕೆ ಇವ್ರ ಹತ್ರ ಇಲ್ಲ ಸರ್.
ಓಕೆ,
42,000 ಕೋಟಿ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಅವರು 3 ತಿಂಗಳಾದ್ರೂ 4 ತಿಂಗಳಾದ್ರೂ ಅವ್ರಿಗೆ ಹಾಸ್ಟೆಲ್ ಬಿಲ್ ಕೊಡೋಕ್ಕಾಗಿಲ್ಲ, ತರಕಾರಿ ತರಕ್ಕೆ ದುಡ್ಡಿಲ್ಲ ಸರ್.
ಅದು ನೋಡಿ ಏನಂತ ಹೇಳಿ ಸಚಿವರೇ,
ಅಂಥ ಪರಿಸ್ಥಿತಿ ಇದೆ. ನಾನೇನು ಹೇಳ್ತೀನಿ, 42,000 ಕೋಟಿ ಹೆಸರಿಗೆ ಹೇಳೋದು, ಆ ಮಕ್ಕಳಿಗೆ ಇಷ್ಟು ಊಟಕ್ಕೆ ಹಾಕಲ್ದಂಥ ಪರಿಸ್ಥಿತಿ ಬಂದರೆ ಇದಕ್ಕೆ ಜವಾಬ್ದಾರಿ ಯಾರು?
ಪ್ರಶ್ನೆ ಕರೆಕ್ಟ್ ಇದೆ, ಪ್ರಶ್ನೆ ಸರಿ ಇದೆ, ಕೇಳುವ ಏನಂತೇಳಿ.
ಈಗ ಚಂದ್ರಪ್ಪಂದು ಕಾಳಜಿ ಇದೆ, is highly committed.
Okay,
ನಾನು ನಮ್ಮ ಜೊತೆಗೆ ಇದ್ದರು, ಕಮಿಟಿಲಿ ಹೆಚ್ಚು ಪರಿಣಾಮಕಾರಿಯಾಗಿ ಅವರು ಕೆಲಸ ಮಾಡಿದ್ದಾರೆ. ಅವ್ರ ಕಾಳಜಿ ಏನಿದೆ, take out all this 42,000 crores, operate through single window agency. In 10-15 years of time ನಾವು ಪಾವರ್ಟಿ ಎಲಿಮಿನೇಟ್ ಮಾಡಿ ಇವರಿಗೆಲ್ಲ ಶಕ್ತಿ ತುಂಬೋದು ಅನ್ನೋದು ಅವರ ಮನಸ್ಸಿನ ಅಂತರಾಳದ ಕಮಿಟೆಡ್ ಫೀಲಿಂಗ್ಸ್.
ಆಯ್ತು,
ಸೋ ಮಚ್ ನಮಗೆಲ್ಲರೂ ಅದೇ ಇದೆ. ಬಟ್ ಬೇರೆ ಬೇರೆ ಇಲಾಖೆ ಅಂತಕ್ಕಂಥ ಯೋಜನೆಗಳು ನಡಿಬೇಕಲ್ಲ, ಇದನ್ನು ಗಮನದಲ್ಲಿ ಇಟ್ಕೊಂಡು ಆ ಇಲಾಖೆಗಳು ನಡಿಬೇಕು. ಇಲ್ಲಿ ಕೆಲಸ ನಡಬೇಕು. ತೀರಾ ಸಂಬಳನೇ ಕೊಡೋಕ್ಕಾಗಲ್ಲ, ಊಟ ಆ ಥರ ಪರಿಸ್ಥಿತಿ ಇಲ್ಲ.
ಓಕೆ.
But you should take this money, use it properly and see that the people are strengthened.
ಇದನ್ನ.